ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನು ತೋರ್ಸೋಕೆ ಹೊರಟಿದ್ದೀನಪ್ಪ ಅಂತ ಅಂದರೆ, ನಮ್ಮ ಮನೆಯ TV cabinet. ನಮ್ಮ TV cabinet ನಮ್ಮ ಮನೆಗೆ ಯಾವ ಥರ ಹೇಗೆ ಮಾಡ್ತಿದ್ದಾರೆ, ಯಾವ ಥರ ಡಿಸೈನ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಇದು ಕಿಚನ್ ನೋಡಿ, ಈ ಥರ ಹಾಕಿದ್ದಾರೆ. ಹಾಗೆಯೇ ಹೇಗೆಲ್ಲ ಹರಡ್ಕೊಂಡಿದ್ದಾರೆ ವುಡ್ ವರ್ಕಲ್ಲಿ ನೋಡ್ತಾ ಹೋಗಿ. ಯಪ್ಪ, ಇದೆಲ್ಲ ಯಾವಾಗ ಫ್ರೆಂಡ್ಸ್ ನಾವು ಕ್ಲೀನ್ ಮಾಡೋದು? ಇದು ಕ್ಲೀನ್ ಮಾಡಿ ಮತ್ತೆ ನಾವು ಇದಕ್ಕೆ ಮತ್ತೆ ನಾವೇ ಆಲ್ರೆಡಿ ಒಂದು ಸರಿ ಪಾಲಿಷ್ ಆಗೋಗ್ಬಿಟ್ಟಿದೆ, ಅಂದರೆ ಆಸಿಡ್ ವಾಶ್ ಆಗೋಗಿದೆ. ಆಸಿಡ್ ವಾಶ್ ಆದಮೇಲೆ ಮತ್ತೆ ನಾವು ವುಡ್ ವರ್ಕ್ ಸ್ಟಾರ್ಟ್ ಮಾಡಿಸಿದ್ದೀವಿ. ಇವಾಗ ಇರೋದು ನಮ್ಮ ಕೆಲಸ ಹೇಗೆಲ್ಲ ಇದನ್ನು ಕ್ಲೀನ್ ಮಾಡ್ಕೋಬೇಕು ಅಂತ. ಕ್ಲೀನ್ ಮಾಡಿ ನಾವು ನಮ್ಮ ಮನೆಗೆ ಬರೋಷ್ಟರಲ್ಲಿ ಸಾಕಾಗೋಗುತ್ತೆ ಇದನ್ನು ಕ್ಲೀನ್ ಮಾಡೋಷ್ಟರಲ್ಲಿ. ನೋಡೋಣ ಫೈನಲಿಯಾಗಿ ಯಾರು ಕ್ಲೀನ್ ಮಾಡ್ತಾರೆ ಅಂತ ಹೇಳಿದ್ವಿ. ಇವು ನಮ್ಮ ಕಾರ್ಪೆಂಟ್ರಿಗೆ ಒಂಚೂರು ಕ್ಲೀನ್ ಮಾಡಿಸ್ಕೊಡಿ ಅಂತ ಕ್ಲೀನ್ ಮಾಡಿಸ್ಕೊಡ್ತಾರೆ. ಇವಾಗ TV cabinet ಹೇಗೆ ಮಾಡ್ತಿದ್ದಾರೆ ಅಂತ ನೋಡಿ. ಇದು ರ್ಯಾಪ್ಟರ್ ಅಂತ ಹೇಳ್ತೀವಿ. ಇದೊಂದು ಶೀಟ್ಗೆ ಹೋಲ್ ಫಾರ್ಮಿಕನೇ ಬಂದ್ಬಿಡುತ್ತೆ. ಒಂದು 4x8 ಇಲ್ಲ 4x6 ಏನೋ ಬರ್ಬೋದು ಫಾರ್ಮಿಕಾ. ಅದೊಂದು ಶೀಟೇ ಬಂದ್ಬಿಡುತ್ತೆ ಇದೊಂದು ರ್ಯಾಪ್ಟರ್ಗೆ. ಅಷ್ಟು ಕಾಸ್ಟ್ ಡಿಫ್ರೆನ್ಸ್ ಇದೊಂದು ರ್ಯಾಪ್ಟರು. ನನ್ನ ಸಜೆಷನ್ ಏನು ಅಂತ ಅಂದರೆ, ರ್ಯಾಪ್ಟರ್ ಸ್ವಲ್ಪ ಯೂಸ್ ಮಾಡಿ ಫಾರ್ಮಿಕನ ಜಾಸ್ತಿ ಯೂಸ್ ಮಾಡಿದ್ರೆ ಅಷ್ಟೊಂದು ಬಜೆಟ್ ವೈಸು ನಮಗೆ ಹೊರೆ ಅಂತ ಅನಿಸಲ್ಲ. ತುಂಬ ಫ್ರೆಂಡ್ಲಿಯಾಗಿ, ಬಜೆಟ್ ಫ್ರೆಂಡ್ಲಿಯಾಗಿ TV cabinet ಮಾಡ್ಕೋಬೋದು ಆಗಿತ್ತು. ಆದರೆ ನಮಗೆ ಫಸ್ಟ್ ಅಷ್ಟು ಗೊತ್ತಾಗಲಿಲ್ಲ, ನಮ್ಗೆ ಈ ಥರ ಬೇಕು ಅಂದ್ಬಿಟ್ಟು ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಫೈನಲಿಯಾಗಿ ರ್ಯಾಪ್ಟರ್ನೇ ಈ ಥರ ಅಂಟಿಸ್ತಿದ್ದಾರೆ. ಅಂದರೆ ಕೆಳಗಡೆಗೆಲ್ಲ ಗಮ್ ಹಾಕ್ಬಿಟ್ಟು ಮತ್ತು ನಾವೊಂದು ಹಿಡನ್ ಡೋರ್ ಕೇಳಿದ್ವಿ, ಈ ಥರ ಹಿಡನ್ ಡೋರು ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿಸಿದ್ವಿ. ಆದರೆ ನೋಡಿ, ಬಾಗಿಲು ಡೋರ್ ಸೈಜು ನಮ್ಗೆ ಗೊತ್ತಾಗಲಿಲ್ಲ, ತುಂಬ ಕಡಿಮೆ ಬಿಟ್ಬಿಟ್ಟು ಇವಾಗ ಒಳಗಡೆ ಹೋಗೋಕ್ಕೆ ಒಂದು 2 ಅಡಿ ಜಾಗನೂ ಸಿಗೋಲ್ಲ. ಮೋಸ್ಟ್ಲಿ 1.5 ಅಡಿ, ಒಟ್ಟಾರೆ 2 ಅಡಿ ಸಿಗ್ಬೋದೇನೋ ಒಳಗಡೆ ಹೋಗೋಕ್ಕೆ, ಅಷ್ಟಾಗ್ತಿದೆ ನೋಡಿ. ಈಗ ರ್ಯಾಪ್ಟರ್ನೆಲ್ಲ ಕಟ್ ಮಾಡಿಕೊಂಡು, ತುಂಬ ಸ್ಮೆಲ್ಲು ಫ್ರೆಂಡ್ಸ್ ರ್ಯಾಪ್ಟರು ಕಟ್ ಮಾಡಬೇಕಾದ್ರೆ. ಕಟ್ ಮಾಡಿಕೊಂಡು ನೀಟಾಗಿ ಅಂಟಿಸ್ಕೊಟ್ಟಿದ್ದಾರೆ. ಅದೆಲ್ಲ ಫುಲ್ ಕವರ್ ಮಾಡಾದಮೇಲೆ ಯಾವ ಥರ ಕಾಣುತ್ತೆ ಅಂತ ಫುಲ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಹೇಗಿದೆ. ಮತ್ತು ನಮ್ಮ TV ಕ್ಯಾಬಿನೆಟ್ಗೆ ಎಷ್ಟೆಲ್ಲ ಕಾಸ್ಟ್ ಆಯಿತು ಅನ್ನೋದನ್ನು ನಾನು ನಿಮಗೆ ಎಂಡಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಹಾಗೆಯೇ ನಮ್ಮ ದೇವ್ರ ಮನೆಗೆ ವೀನಿಯರ್ ಶೀಟು ಸಹ ಹಾಕಿದ್ದೀವಿ. ಅದು ಫುಲ್ ಇಲ್ಲಿ ಕಾಣಿಸ್ತಿದೆಯಲ್ಲ ವೀನಿಯರ್ ಶೀಟ್, ಆ ಥರ ಬರಲ್ಲ. ಫುಲ್ ಅದಕ್ಕೆಲ್ಲ ಪಾಲಿಷ್ ಮಾಡಿ ಮತ್ತು ಫೈನಲಾಗಿ ಯಾವ ಥರ ಕಾಣುತ್ತೆ ನಮ್ಮ ವೀನಿಯರ್ ಶೀಟ್ಗೆ ದೇವ್ರ ಮನೆ ಅಂತ ಅಂದರೆ ದೇವ್ರ ಮನೆಗೆ ವೀನಿಯರ್ ಶೀಟ್ ಯಾವ ಥರ ಕಾಣಿಸುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಇದು ಫುಲ್ ಲೆಂತ್ ಆದರೆ ನೀವು ನೋಡಲ್ಲ ಅಲ್ವಾ, ಹಾಗಾಗಿ ನೋಡಿ ಇವಾಗ ರ್ಯಾಪ್ಟರ್ನ ಡೋರ್ಗೆ ಫಿಕ್ಸ್ ಮಾಡ್ತಿದ್ದಾರೆ. ನಮ್ಮ TV cabinet design ಹೇಗಿದೆ ಅಂತ ಒಂದ್ಸರಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಾನು TV cabinet ಮಾಡಿಸೋರಿಗೆ ಒಂದು ಕಿವಿ ಮಾತು, ಈ ಥರ ರ್ಯಾಪ್ಟರ್ ಅದು ನಿಮ್ಮ ಚಾಯ್ಸು, ತುಂಬ ಜಾಸ್ತಿ ಹಾಕಿಸ್ಕೊಳ್ಳೋದಕ್ಕಿಂತ ಕಮ್ಮಿ ಹಾಕಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಏನಂತೀರಾ ನೀವು? ಮನೆ ಕಟ್ಟೋರು ಇದ್ದೀರಾ, ಕಟ್ಟೋ ಪ್ಲ್ಯಾನು ಮಾಡೋರು ಇದ್ದೀರಾ, ಅವರೆಲ್ಲ ಒಂದು ಸರಿ ವಿಚಾರಿಸ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತಾ. ಆದರೆ ರ್ಯಾಪ್ಟರು ತುಂಬ ಕಾಸ್ಟ್ಲಿ ಇದೆ, ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ಒಂದು ಫಾರ್ಮಿಕ ಬರೋ ಜಾಗದಲ್ಲಿ ಒಂದು ಶೀಟ್ ರ್ಯಾಪ್ಟರು ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಕ್ಕೆ ಬಯಸ್ತಾ, ಫೈನಲಿಯಾಗಿ ನೋಡಿ ಈ ಥರ ನಮ್ಮ hidden door plus TV cabinet ಈ ಥರ ಕಾಣಿಸುತ್ತೆ. ಮತ್ತು ನಮ್ಮ TV cabinet ಸೈಡ್ಗೆ ಸ್ಟೆಪ್ಸ್ಗಳಿದೆಯಲ್ಲ, ಶೆಲ್ಫ್ಗಳು, ಅದನ್ನು ಮಾತ್ರ ನಾವು ಫ್ಲೂಟೆಡ್ ಗ್ಲಾಸು ನನಗೆ ಬೇಕೇ ಬೇಕು ಅಂತ ಹೇಳಿ ಫ್ಲೂಟೆಡ್ ಗ್ಲಾಸ್ ಹಾಕ್ಸಿದ್ದೀನಿ. ಫೈನಲಿಯಾಗಿ ಈ ಥರ ಕಾಣಿಸ್ತಿದೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮ್ಮ ದೇವ್ರ ಮನೆಗೆ ವೀನಿಯರ್ ಶೀಟ್ ಯಾವ ಥರ ಹಾಕ್ಸಿದ್ದೀವಿ ಅನ್ನೋ ವಿಡಿಯೋ ಮೂಲಕ. ಬಾಯ್.